ದುಮ್ಮಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನೂತನ ಕಾನೂನು ಸಲಹಾ ಕೇಂದ್ರದ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ನಿರ್ದೇಶನದಂತೆ ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಹೊಳಲ್ಕೆರೆ ತಾಲೂಕಿನ ದುಮ್ಮಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕಾನೂನು ಸಲಹಾ ಕೇಂದ್ರವನ್ನು ಪ್ರಾರಂಭಿಸಲಾಗಿದೆ. ಇನ್ನು ಪ್ಯಾನಲ್ ವಕೀಲರನ್ನ ಕಾನೂನು ಸಲಹಾ ಕೇಂದ್ರಗಳಲ್ಲಿ ಕರ್ತವ್ಯಕ್ಕೆ ನಿಯೋಜಿಸಲಾಗಿದೆ. ಸೋಮವಾರ ಮತ್ತು ಗುರುವಾರ ಉಚಿತ ಕಾನೂನು ಸಲಹೆಯನ್ನು ನೀಡಲಾಗುತ್ತಿದ್ದು, ಎಲ್ಲರೂ ಕಾನೂನಿನ ಸಲಹೆ ಪಡೆದುಕೊಳ್ಳಬೇಕೆಂದು ಹೊಳಲ್ಕೆರೆಯ ಹಿರಿಯ ಶ್ರೇಣಿಯ ಸಿವಿಲ್ ನ್ಯಾಯಾಧೀಶರಾದ ರಘುರಾಮ್ ಎನ್ ಎಸ್ ಅವರು ಸಲಹೆ ನೀಡಿದರು. ಇನ್ನು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಸವಿತಾ ಎಚ್ ಪಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಹೊಳಲ್ಕೆರೆ ತಹಶೀಲ್ದಾರ್ ಬಿಬಿ ಫಾತಿಮಾ, ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಪಿ, ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ ರಾಘವೇಂದ್ರ ಸಿ, ಉಪಾಧ್ಯಕ್ಷರಾದ ರಾಜಪ್ಪ ಎಸ್, ಪ್ಯಾನಲ್ ವಕೀಲರುಗಳಾದ ಆರ್ ಹನುಮಂತಪ್ಪ, ಎಂ ಸಿ ಶಿವಾನಂದ, ಸಾಕಮ್ಮ, ರಾಮಗಿರಿ ರಾಜಸ್ವ ನಿರೀಕ್ಷಕರಾದ ನಾಗರಾಜ್ ಎಚ್ ಬಿ ಸೇರಿದಂತೆ ಹಲವರು ಹಾಜರಿದ್ದರು.
ಒಂದು ನಿಯೋಜನೆ ಮಾಡಲಾಗಿತ್ತು. ಆದರೆ ಕಾರಣಾಂತರದಿಂದ ಈ ಒಂದು ಕಾರ್ಯಕ್ರಮವನ್ನು ಮುಂದೂಡಲಾಗಿತ್ತು. ಈ ಒಂದು ಒಂದು ಏನು ನಾವು ಕಾನೂನು ಸಲಹಾ ಸಮಿತಿ ಅಥವಾ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದರೆ, ಗ್ರಾಮ ಮಟ್ಟದಲ್ಲಿ ಯಾರಿಗೆ ಕೂಡ ಏನಾದರೂ ಒಂದು ಕಾನೂನಿನ ವಿಷಯವಾಗಿ ಒಂದು ಮಾಹಿತಿ ಬೇಕು ಅಂತ ಹೇಳಿದ್ರೆ, ಅಥವಾ ಕಾನೂನಿನ ವಿಚಾರವಾಗಿ ನ್ಯಾಯಾಲಯಕ್ಕೆ ಹೋಗಿ ಮಾಹಿತಿ ಪಡೆಯೋದಕ್ಕೆ ಯಾರಿಗೆಲ್ಲ ಕಷ್ಟ ಇದೆ ಅಂಥವರು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಅವರಿಗೆ ಏನು ಸಮಸ್ಯೆ ಇರುತ್ತೆ ಕಾನೂನಾತ್ಮಕವಾಗಿ ಅಂತಹ ಒಂದು ಸಮಸ್ಯೆಗಳ ಕುರಿತಾಗಿ ಮತ್ತು ಕಾನೂನಿನ ಅಭಿಪ್ರಾಯದ ಕುರಿತಾಗಿ ಮತ್ತು ಅವರ ಯಾವುದೇ ಒಂದು ವಿಚಾರವಾಗಿ ನ್ಯಾಯಾಲಯದಲ್ಲಿ ಏನಾದ್ರು ದಾವೆ ಸಲ್ಲಿಸ್ಬೇಕಂದ್ರೆ ಅಥವಾ ಪರಿಹಾರ ಪಡ್ಕೊಳ್ಬೇಕಂತ ಹೇಳಿದ್ರೆ ಅಂಥವರು ನ್ಯಾಯಾಲಯಕ್ಕೆ ಬಂದು ಅಲ್ಲಿ ನಮ್ಮ ಏನು ಒಂದು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಕಚೇರಿ ಇದೆ ಮತ್ತು ನಮ್ಮ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ವಕೀಲರಿದ್ದಾರೆ, ಅವ್ರನ್ನ ಸಂಪರ್ಕಿಸೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಅಂದರೆ ಎಲ್ಲರಿಗೂ ಕೂಡ ಈಗ ನ್ಯಾಯಾಲಯಕ್ಕೆ ಬಂದು ನ್ಯಾಯಾಲಯ ಇರತಕ್ಕಂಥ ಸ್ಥಳದಲ್ಲೇ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದವ್ರನ್ನ ಸಂಪರ್ಕಿಸಿ ನ್ಯಾಯ ಪಡ್ಕೊಳ್ಳೋದಕ್ಕೆ ಅಥವಾ ಅವ್ರಿಗೇನಾದ್ರು ಒಂದು ಸಮಸ್ಯೆ ಇದ್ದರೆ ಬಗೆಹರಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದವರು ಇಡೀ ನಮ್ಮ ದೇಶದಾದ್ಯಂತ ಎಲ್ಲ ನ್ಯಾಯಾಲಯಗಳಲ್ಲಿ ತಾಲೂಕು ಮಟ್ಟದಲ್ಲಿ ಏನೆಲ್ಲ ನ್ಯಾಯಾಲಯಗಳಿದೆ, ಆ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಏನೆಲ್ಲ ಎಷ್ಟು ಗ್ರಾಮ ಪಂಚಾಯಿತಿ ಬರುತ್ತೆ ಅಂಥ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಗ್ರಾಮ ಪಂಚಾಯತಿನ ತಾಲೂಕಿನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಈಗ ನಮ್ಮ ತಾಲೂಕಿನಲ್ಲಿ ಎಷ್ಟೊಂದು ಗ್ರಾಮ ಪಂಚಾಯಿತಿ ಇದೆ, ಆದರೂ ಕೂಡ ಈಗ ದುಮ್ಮಿ ಗ್ರಾಮ ಪಂಚಾಯಿತಿಯನ್ನೇ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದವರು ಆಯ್ಕೆ ಮಾಡ್ಕೊಂಡಿರೋದು ಈಗ ನಿಮ್ಮ ಒಂದು ಅದೃಷ್ಟ ಅಂತಕ್ಕಂಥದ್ದು ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ಕೂಡ ಯಾರಿಗೇ ಆಗಲಿ ಈಗ ಒಂದು ಸಮಸ್ಯೆ ಇತ್ತಂತ ಹೇಳಿದ್ರೆ ಅವರು ನ್ಯಾಯಾಲಯಕ್ಕೆ ಬಂದು ಪರಿಹಾರ ಪಡ್ಕೊಳ್ಬೇಕು. ಮತ್ತು ಏನಾದ್ರು ಒಂದು ಸಮಸ್ಯೆ ಇದ್ದರೆ ಅಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಕಚೇರಿಗೆ ಬಂದು ಅವರು ಅದನ್ನು ಬಗೆಹರಿಸ್ಕೊಳ್ಬೇಕು. ಆದರೆ ಈಗ ನಮ್ಮ ಒಂದು ಈ ಯೋಜನೆಯಿಂದ ಇಡೀ ನಮ್ಮ ತಾಲೂಕಿನಲ್ಲಿ, ಹೊಳಲ್ಕೆರೆ ತಾಲೂಕಿನಲ್ಲಿ ಎಷ್ಟು ಗ್ರಾಮ ಪಂಚಾಯತಿಗಳಿದೆ, ಅದರಲ್ಲಿ ಈಗ ದುಮ್ಮಿ ಗ್ರಾಮ ಪಂಚಾಯಿತಿಯನ್ನೇ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನನ್ನ ಒಂದು ಎಲ್ಲರಿಗೆ ಸಲಹೆ ಏನಂದರೆ, ಯಾರಿಗೇ ಒಂದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾನೂನಾತ್ಮಕವಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ಪ್ರತಿ ಸೋಮವಾರ ಮತ್ತು ಗುರುವಾರ ನಮ್ಮ ವಕೀಲರು ಬೆಳಗ್ಗೆ ಹತ್ತರಿಂದ ಐದು ಗಂಟೆವರೆಗೆ ಇಲ್ಲಿ ಬರ್ತಾರೆ, ಈ ಕಚೇರಿನಲ್ಲಿ ಉಪಸ್ಥಿತರಿರ್ತಾರೆ. ಅವರು ಎಂಥವರೇ ಬಂದರೂ ಕೂಡ, ಈಗ ನಿಮ್ಮ ಪಂಚಾಯತಿಗೆ ಏನೇ ಬಂದರೂ ಕೂಡ ಅವ್ರಿಗೆ ಸೋಮವಾರ ಮತ್ತು ಗುರುವಾರ ಅವರು ಇರ್ತಾರೆ ಅಂತ ಹೇಳಿ ನೀವು ಅವರಿಗೆ ಮಾಹಿತಿ ಕೊಟ್ಟರೆ ಸಾಕು. ಅದನ್ನು ನಾವು ಅಲ್ಲಿ ಒಂದು ಅಲ್ಲಿ ಹಾಕ್ಬಿಡಿ ನೋಟಿಸ್ ಬೋರ್ಡಲ್ಲಿ, ಸೋಮವಾರ ಮತ್ತು ಗುರುವಾರ ಈ ಥರ ಒಂದು ಲಭ್ಯ ಇರ್ತಾರೆ ಅಂತಕ್ಕಂಥದ್ದು ಹಾಕಿ. ಆ ಥರ ಇದ್ದಾಗ ಅಂದರೆ ಇದು ಒಂದು ಪ್ರಾಯೋಗಿಕವಾಗಿ ಆಗ್ತಕ್ಕಂಥದ್ದಾದರೂ ಕೂಡ ಮುಂದೆ ಇದ್ರ ಪ್ರಯೋಜನ ತುಂಬ ಜನಕ್ಕೆ ಆಗಲಿ ಅಂತಕ್ಕಂಥದ್ದು ನನ್ನ ಒಂದು ಆಶಯ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಳ್ಳೋದಕ್ಕೆ ಅಂದರೆ ಈಗ ಒಂದು ರೂಮು ಇತ್ತು, ಆದರೆ ಅದನ್ನು ಒಂದು ಒಳ್ಳೆ ಸ್ಥಿತಿನಲ್ಲಿ ಎಲ್ಲ ಮಾಡಿಕೊಡ್ಬೇಕಂತ.